ಅದೇ ರೀತಿಯಾಗಿ ನಮ್ಮ ಮುದ್ಗಲ್ ಪ್ರೆಸಿಡೆಂಟ್ ಆದಂತ ಸರ್, ದಯವಿಟ್ಟು ಬನ್ನಿ.
ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ಬಹುದಿನಗಳಿಂದ ಮೈಮರೆವೆಯಿಂದ ಕೂತಿರುವ ಕೊಳೆಯ ಮುಚ್ಚೇವು. ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ನಡುನಾಡೇ ಇರಲಿ, ಗಡಿನಾಡೇ ಇರಲಿ, ಕನ್ನಡದ ಕಳೆಯ ಕೆಚ್ಚೇವು. ನಡುನಾಡೇ ಇರಲಿ, ಗಡಿನಾಡೇ ಇರಲಿ, ಕನ್ನಡದ ಕಳೆಯ ಕೆಚ್ಚೇವು. ಮರೆತೇವು ಮರೆವ ತೆರೆದೇವು ಮನ.
का काम नहीं किया बल्कि हिंदुस्तान से भगाया भी और उन अंग्रेजों को अपने किले में पानी भरवाया। ये भारत की हिस्ट्री में एक पह-, पहला राजा है जो जंग लड़ते हुए शहीद हुआ। भारत की हिस्ट्री में कोई ऐसा राजा नहीं है जो जंग के मैदान में राजा है वो बोलते हैं कि, लेकिन टीपू सुल्तान शहीद ऐसे राजा थे, वो आगे रहते थे, अपनी सेना को पीछे करते थे। तो जब हिंदुस्तान, हिंदुस्तान में अंग्रेज आए थे अपने गंदे इरादे लेकर हिंदुस्तान की जमीन को लूटने के लिए, उस दौर में अ, अंग्रेजों ने, वैसे तो बहुत सारा इतिहास है, आप सभी को पता है, मैं कुछ मेन मेन पॉइंट आपके बारे में, उनके बारे में आपको बताऊंगा। टीपू सुल्तान शहीद के सामने उन्होंने दो रास्ते रखे थे। एक रास्ता था कि आप यानी अपने आप को खत्म करना और हिंदुस्तान की आजादी के लिए लड़ना। तो टीपू सुल्तान शहीद ने देश के लिए, देश की आजादी का आगाज करने के लिए अपने जान का बलिदान दिया और हिंदुस्तान की लड़ाई को, हिंदुस्तान को आजाद करने के लिए जो लड़ाई थी उसको आगे करने के लिए अपनी जान का बलिदान दिया। ये इतिहास हमें याद रखना है। और हजरत टीपू सुल्तान शहीद के जो डेवलप
ಅಪಪ್ರಚಾರ ಮಾಡ್ತಾ ಇದ್ದಾರಲ್ಲ ಟಿಪ್ಪು ಸುಲ್ತಾನ್ರ ಬಗ್ಗೆ, ಅವರು ಕೂಡ ಟಿಪ್ಪು ಸುಲ್ತಾನ್ರ ಹೆಸರು ಹೆಸರನ್ನ ಹೇಳ್ಬೇಕಾದ್ರೆ ಸುಲ್ತಾನ್ ಅಂತ ಹೇಳಿನೇ ನೆನಪಿಸ್ಕೊಳ್ಬೇಕು. ಅಲ್ಲಿ ಕೂಡ ಟಿಪ್ಪು ಸುಲ್ತಾನರ ವೀರ ಧೀರ ಅನ್ನೋ ಒಂದು ಕಾನ್ಸೆಪ್ಟ್ ನಮ್ಗೆ ಕಾಣ್ಲಿಕ್ಕೆ ಸಾಧ್ಯವಾಗ್ತದೆ. ಆದ್ರೆ ವಾಸ್ತವದಲ್ಲಿ ಟಿಪ್ಪು ಸುಲ್ತಾನ್ರವರ ಜೀವನ ಚರಿತ್ರೆಯಿಂದ ನಾವು ಕಲಿಬಾ ಕಲಿಬೇಕಾಗಿರುವಂತದ್ದೇನು? ಇವತ್ತು ಇಂತಹ ಹಲವಾರು ಕಾರ್ಯಕ್ರಮಗಳು ನಾವು ಮಾಡ್ತೇವೆ. ನಾವೆಲ್ಲರೂ ಸಂಘಟಿತವಾಗಿ ಪಕ್ಷಭೇದ ಮರೆತು, ಸಂಘಟನೆ ಭೇದ ಮರೆತು ಎಲ್ಲರೂ ಕೂಡ ಒಂದೇ ವೇದಿಕೆಯಲ್ಲಿ ಸೇರ್ಕೊಂಡು ಇಂತಹ ಮಹಾನ್ ಪುರುಷರ ಜಯಂತ್ಯೋತ್ಸವ ಆಚರಣೆ ಮಾಡ್ತೇವೆ, ಅವರನ್ನು ನೆನಪಿಸುವಂತ ಕೆಲಸ ಮಾಡ್ತೇವೆ. ಆದ್ರೆ ಎಲ್ಲೋ ಒಂದು ಕಡೆ ರಿಯಾಲಿಟಿಯಲ್ಲಿ ಅವರು ನಮ್ಗೆ ಹೇಳಿ ಕೊಟ್ಟಿರುವಂತಹ ಪಾಠವನ್ನು ನಾವು ಮರೆತು ಹೋಗಿದ್ದೇವೆ. ಕನ್ನಡ ಸಮಜ್ ಮೇ ಆ ರಹಾ ನಾ? या उर्दू भी मिक्स करेंगे?
ಅವರು ಹೇಳಿಕೊಟ್ಟಿರುವಂತಹ ಪಾಠವನ್ನು ಎಲ್ಲೋ ಒಂದು ಕಡೆ ನಾವು ಮರೆತಿದ್ದೇವೆ. ಕೇವಲ ಜಯಂತಿ ಆಚರಣೆಗೆ ನಾವು ಸೀಮಿತವಾಗಿದ್ದೇವೆ ಅನ್ನುವ ಒಂದು ಮಾತನ್ನು ನಾವು ಎಲ್ಲರೂ ಒಪ್ಪಿಕೊಳ್ಬೇಕು. ಯಾಕೆ ಅಂತ ಹೇಳಿದ್ರೆ, ನಾನು ನೋಡಿದೆ ಕಾರ್ಯಕ್ರಮಕ್ಕೆ ನಾವು ಬಂದಿದ್ದೇವೆ, ಅದೆಲ್ಲ ಮಾಡಬಾರ್ದು ಅಂತೇಳಿ ಹೇಳ್ತಾ ಇಲ್ಲ, ಮಾಡಬೇಕು. ನಮ್ಮ ಅಭಿಮಾನವನ್ನು ವ್ಯಕ್ತಪಡಿಸುವ ಹಕ್ಕಿದೆ. ಎಲ್ಲರೂ ಬೇರೆ ಬೇರೆ ರೀತಿಯಲ್ಲಿ ವ್ಯಕ್ತಪಡಿಸ್ತಾ ಇದ್ದಾರೆ. ಪಟಾಕಿ ಸಿಡಿಸೋದು, ಚಪ್ಪಾಳೆ ಹೊಡೆಯೋದು, ಬ್ಯಾನರ್ ಫ್ಲೆಕ್ಸ್ ಎಲ್ಲ ದೊಡ್ಡ ದೊಡ್ಡ ಹೂವು ಹಾರ ಹಾಕುದು, ಅದೆಲ್ಲ ಸಾಮಾನ್ಯ ಮಾಡಬಹುದು. ಆದ್ರೆ ನಿಜವಾಗಿಯೂ ಟಿಪ್ಪು ಸುಲ್ತಾನರ ಅಭಿಮಾನ, ನಾನೊಬ್ಬ ಟಿಪ್ಪು ಸುಲ್ತಾನರ ಅಭಿಮಾನಿ ಅಂತ ಹೇಳಲಿಕ್ಕೆ ಅರ್ಹ ಯಾರು? ಯಾರು ಟಿಪ್ಪು ಸುಲ್ತಾನರ ಅಭಿಮಾನಿ ನಾನು ಅಂತೇಳಿ ಎದೆ ತಟ್ಟಿ ಹೇಳ್ಬೇಕಾದ್ರೆ ಅವರಲ್ಲಿ ಏನು ಕ್ವಾಲಿಟೀಸ್ ಇರ್ಬೇಕು? ಅದೇನಂತ ಹೇಳಿದ್ರೆ, ಇಂದಿನ ಪ್ರಸ್ತುತ ಸನ್ನಿವೇಶದಲ್ಲಿ ನಮ್ಮ ದೇಶದಲ್ಲಿ ಫ್ಯಾಸಿಸ್ಟ್ ಸರ್ಕಾರ ದಮನಕಾರಿ ನೀತಿಗಳನ್ನು ತಂದು, ದಮನಕಾರಿ ನೀತಿಗಳ ಮೂಲಕ ಸರ್ಕಾರದ ದಮನಕಾರಿ ನೀತಿಗಳನ್ನು ಪ್ರಶ್ನೆ ಮಾಡುವವರನ್ನು ಜೈಲಿಗಟ್ಟುತ್ತಿರುವಾಗ, ಮತ್ತೆ ದಮನಕಾರಿ ನೀತಿಗಳ ಮೂಲಕ ಬದುಕಿ ಅದೇ ಟಿಪ್ಪು ಸುಲ್ತಾನರ ನಿಜ ಸಂದೇಶ. ನಾವು ಇವತ್ತು ಅರಿತುಕೊಳ್ಬೇಕು, ಪರ ವಿಮರ್ಶೆ ಮಾಡ್ಕೊಳ್ಬೇಕು. ಯಾಕೆ ಅಂತ ಹೇಳಿದ್ರೆ, ಈ ದೇಶದಲ್ಲಿ ಹದಿನೇಳು ಪರ್ಸೆಂಟ್ ಇರುವಂತಹ ಸಮುದಾಯ, ಹದಿನೇಳು ಪರ್ಸೆಂಟ್ ಇರುವಂತಹ ಸಮುದಾಯ ನಮ್ಮ ಇಂತಹ ಮಹಾನ್ ಪುರುಷರು ಮತ್ತೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇಂತಹ ಹಲವಾರು ನಾಯಕರನ್ನು ನಾವು ಮಾದರಿಯಾಗಿಟ್ಟುಕೊಂಡು ನಾವು ಅವರನ್ನ, ಅವರ ಜೀವನ ಚರಿತ್ರೆಯನ್ನು ನಾವು ಓದಿದರೆ ಖಂಡಿತವಾಗಿಯೂ ಬದಲಾವಣೆ ತರಲಿಕ್ಕೆ ಸಾಧ್ಯವಿದೆ. ಮತ್ತೆ ಇನ್ನೊಂದು ಮುಖ್ಯವಾದ ವಿಷಯ ಏನಂತ ಹೇಳಿದ್ರೆ, ಇವತ್ತು ನೀವು ನೋಡ್ತಿರ್ಬಹುದು, ಪ್ರಸ್ತುತ ದೇಶದಲ್ಲಿ ಯಾವುದಾದ್ರೂ ಒಂದು ನೀವು ಕೆಟ್ಟ ಕೆಲಸ ಮಾಡ್ಬೇಕಾದ್ರೆ, ಕಳ್ಳತನ ಮಾಡ್ಬೇಕಾದ್ರೆ, ದರೋಡೆ ಮಾಡ್ಬೇಕಾದ್ರೆ, ರೇಪ್ ಅಂಡ್ ಮರ್ಡರ್ ಆಗ್ತದೆ, ಇನ್ನೊಂದು ಬೇರೆ ಯಾವುದೇ ಒಂದು ಅಪರಾಧ ಮಾಡ್ಬೇಕಾದ್ರೆ ಅದು ತುಂಬಾ ಸುಲಭವಾಗ್ಬಿಟ್ಟಿದೆ. ಅಂದ್ರೆ ಸಮಾಜ ಒಂದು ರೀತಿಯಲ್ಲಿ ಗಲೀಜು ಮೂಡಿರುವಾಗ ಇಂತಹ ಸಮಾಜದಲ್ಲಿ ನಾನು ಬದಲಾವಣೆ ತಂದೇ ತರ್ತೇನೆ, ಯಾವುದೇ ಕಾರಣಕ್ಕೂ ಈ ಹೋರಾಟದ ಹಾದಿಯಿಂದ ಒಂದೇ ಒಂದು ಹೆಜ್ಜೆ ಹಿಂದೆ ಸರಿಯಲ್ಲ ಅಂತ ಹೇಳಿ ಯಾರು ಪ್ರಮಾಣ ಮಾಡ್ತಾನೆ ಅವನೇ ನಿಜ.
ಎಷ್ಟು ಓಡಾಟಗಳನ್ನ ಮಾಡಾಕತ್ತೀವಿ, ಎಷ್ಟು ಎಷ್ಟು ಜನರ ಕಡೆ ಹೋಗಿ ಪರ್ಮಿಷನ್ ಅನ್ನ ಕೇಳ್ಬೇಕು, ಆಮೇಲೆ ಪೊಲೀಸರದ್ದು ಪೊಲೀಸರಿಗೆ ಅವ್ರು ಹೇಳ್ದಂಗ ಕೇಳ್ಬೇಕು. ಇಷ್ಟೆಲ್ಲ ಯಾಕಪ್ಪ? ಇವತ್ತ ನಾವು ಒಬ್ಬ ದೇಶಭಕ್ತ, ಅಪ್ರತಿಮ ಒಂದು ದೇಶಭಕ್ತನ ಒಂದು ಆ ಜಯಂತಿಯನ್ನ ಆಚರಿಸ್ಬೇಕಂದ್ರೆ ಇಷ್ಟೆಲ್ಲ ಕಷ್ಟಗಳು ಯಾಕೆ ಬರಾಕತ್ತಾವಪ್ಪ ಅಂತಂದ್ರ, ಇನ್ನೂ ಪೂರ್ಣಯ್ಯ, ದಿವಾನ್ ಪೂರ್ಣಯ್ಯ ಮತ್ತು ಆ ಮೀರ್ ಸಾಧಕನಂತಹ ಬಳುವಳಿಗಳು, ಸಂತತಿಗಳು ಇನ್ನೂ ಜೀವಂತವಾಗಿ ಅದಾವ ಅಂತ ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಅಂತಹ ಒಂದು ಸಂತತಿಗಳು ಇರುವುದ್ರಿಂದನೇ ಇಷ್ಟೆಲ್ಲ ನಮ್ಗೆ ಇವತ್ತ ತೊಂದರೆಗಳಾಗಕತ್ತಾವು. ಒಬ್ಬರು ಟಿಪ್ಪು ಸುಲ್ತಾನ್ ಅವರು ಎಷ್ಟು ನಮ್ಮ ಅವ್ರ ಬಗ್ಗೆ ನಾವು ನಿನ್ನೆ ಒಬ್ರ ಅಣ್ಣ ಅವ್ರು ಹೇಳಿದ್ರು, ಅವ್ರ ಬಗ್ಗೆ ಹೇಳ್ತಾ ಹೋದ್ರೆ ಒಂದು ಸಮುದ್ರದಷ್ಟೈತಿ. ನಾವ್ ಇವತ್ತು ಹೇಳ್ತಾ ಇರೋದು ಕೇವಲ ಒಂದು ಹನಿಯಷ್ಟು ಮಾತ್ರ. ಇವತ್ತು.
ಟಿಪ್ಪು ಸುಲ್ತಾನ್ ಅವರು ಇವತ್ ಬರೀ ಇತಿಹಾಸವನ್ನ ಇವತ್ತ ತಿರುಚುವಂತ ಕೆಲಸ ಆಗ್ಬಿಟ್ಟೈತಿ. ನಾವು ಇಡೀ ಭಾರತ ದೇಶದಲ್ಲಿ ಅಡ್ಡಾಡಿದ್ರ ಆ ಕೆಲವೊಂದಿಷ್ಟು ಜನ ಹೇಳ್ತಾರ, ರಾಮಾಯಣ ರಾಮನನ್ನ ಹಾಡಿ ಹೊಗಳ್ತಾರ. ಇಡೀ ಭಾರತ ದೇಶದ ಮೂಲೆ ಮೂಲೆಯಲ್ಲೂ ರಾಮನನ್ನ ಹೊಗಳ್ತಾರ. ಆದ್ರೆ ಇವತ್ತಂತ ರಾಮಾಯಣನ್ನೇ ತಿರುಚುವಂತ ಒಂದ್ ಕೆಲಸ ಆಗಾಕತೈತಿ. ಆ, ರಾಮನನ್ನ ಆ, ಮರ್ಯಾದಾ ಪುರುಷೋತ್ತಮ ಅಂತ ಕರೀತಾರ. ಅಂತಹ ಮರ್ಯಾದಾ ಪುರುಷೋತ್ತಮನಿಗೆ ಈ ಎಡಿಟ್ ಏನ್ ಮಾಡ್ತಾರಲ್ಲ ಮನುವಾದಿಗಳು, ಇವ್ರಿಗೊಂದ್ ಎಡಿಟ್ ಮಾಡುವ ಒಂದ್ ಚಟ ಐತಿ. ನಮ್ ಸಾಹೇಬ್ರು ಬಾಳ್ ಚಂದ ಹೇಳ್ತಾರ, ಅವ್ರ ಭಾಷಣದಾಗ ಕೇಳಕಂತ್ರಿ. ಅವಾಗ ಅಂತವ್ರು ಏನಪ್ಪಾ ಅಂತಂದ್ರ ಆ ರಾಮ ಆ ಶಂಭುಕನನ್ನ ಒಂದ್ ತಲೆ ಕತ್ತರಿಸು ಅಂತ ಹೇಳ್ದ ಅಂತ ಹೇಳಿ ಅಂತ ಎಲ್ಲರಿಗೂ ಮರ್ಯಾದೆ ಕೊಡುವಂತ ರಾಮ ಅಂತ ಕೆಲಸ ಮಾಡಕ್ ಸಾಧ್ಯ ಏನ್ರಿ? ರಾಮ ಲಕ್ಷ್ಮಣನಿಗೆ ಹೇಳ್ತಾನ, ಶೂರ್ಪಣಿಕೆಯ ತ- ಮೊಲೆ ಮತ್ತು ತಲೆಯನ್ನ ಕತ್ತರಿಸ್ಕೊ ಕತ್ತರಿಸು ಅಂತ ಹೇಳಿ. ಶ್ರೀಗೆ ಶ್ರೀ ಆ, ಸ್ತ್ರೀಯರಿಗೆ ಇಷ್ಟೊಂದು ಗೌರವ ಕೊಡುವಂತಹ ರಾಮ ಇಂಥ ಕೆಲಸ ಮಾಡಕ್ ಸಾಧ್ಯ ಏನ್ರಿ? ಆದ್ರೆ ಇವ್ರೇನಪ್ಪಾ ಅಂತಂದ್ರೆ ಮನೋ ಆಮ್, ಈ ಎಡಿಟ್ ಮಾಡುವಂತ ಏನ ಆ, ಪೂರ್ಣಯ್ಯ ಮತ್ತು ಮೀರ್ ಸಾದಿಕ್ನ ಸಂತತಿಗಳು ಏನ್ ಮಾಡ್ತಾರಪ್ಪ ಅಂತಂದ್ರೆ ಬರೇ ತಮ್ಗೆ ಹೆಂಗ್ ಬೇಕ್ ಹಂಗ ಇತಿಹಾಸವನ್ನ ಎಡಿಟ್ ಮಾಡೋದು. ಅದೇ ರೀತಿ ನಮ್ ಟಿಪ್ಪು ಸುಲ್ತಾನ್ ಅವರ ಒಂದು ಆ, ಇತಿಹಾಸವನ್ನು ಎಡಿಟ್ ಮಾಡಕತ್ ಬಿಟ್ಟಾರ. ಅವ್ರ ಏನ್ ಹೇಳ್ತಾರಪ್ಪ ಅಂತಂದ್ರ ಮತ ಅನ್ನ ಅಂತ ಹೇಳಿ ಕರೀತಾರ ಟಿಪ್ಪು ಸುಲ್ತಾನರ್ನ. ಬರ್ರಿ, ನಾ ನಿಮ್ಗ ನೀವ್ ಯಾರು ಮತ ಅನ್ನ ಅಂತೀರಿ, ಒಂದು ಡಿಬೇಟ್ ಅನ್ನ ನಡೆಸುಮು. ಯಾ- ಒಂದ್- ಇಲ್ಲೇ ನಾವು ಶೃಂಗೇರಿ, ಆ, ಕರ್ನಾಟಕದಲ್ಲಿ ಇವತ್ತು ಶೃಂಗೇರಿಗೆ ಹೋದ್ರೆ ಹೇಳ್ತಾರ ಅಲ್ಲಿ ಮಠಾಧೀಶರು, ಶ- ಮರಾಠರು ಶೃಂಗೇರಿ ಮೇಲೆ ದಾಳಿ ಮಾಡಿದಾಗ ಅಲ್ಲಿಯ ಒಂದು ಆ, ಸ್ವಾಮೀಜಿ ಅವರು ಪತ್ರವನ್ನ ಬರೀತಾರ ಟಿಪ್ಪು ಸುಲ್ತಾನರಿಗೆ. ಯಾಕ್ರಿ ಬಹಳ ಜನ ಅವಾಗೆಲ್ಲ ನಾ ಅರಸರಿದ್ರಲ್ಲ, ಟಿಪ್ಪು ಸುಲ್ತಾನ್ ಅವರನ್ನ ಯಾಕೆ ಆಯ್ಕೆ ಮಾಡ್ಕೊಂಡ್ರು ಅವರು? ಅವರೊಬ್ರು ಮತ ಅಂದ, ಅವರೊಬ್ರು ಹಿಂದೂ ವಿರೋಧಿ ಅಂತ ಆಗಿದ್ರ ಅವ್ರನ್ನ ಯಾಕೆ ಆಯ್ಕೆ ಮಾಡ್ಕೊಂಡ್ರು? ಅವ್ರಿಗೊಂದು ಪತ್ರವನ್ನ ಬರ್ದಾಗ ಅವರಿಗೆ ಒಂದು ಬೆಳ್ಳಿಯ ಪಲ್ಲಕ್ಕಿಯನ್ನ ಕೊಟ್ಟು ಕರೆದುಕೊಂಡ್ ಬರ್ತಾರ ಸ್ವಾಮೀಜಿನವರನ್ನ. ಕರೆದುಕೊಂಡ್ ಬಂದು ಆ, ಟಿಪ್ಪು ಸು- ಟಿಪ್ಪು ಸುಲ್ತಾನ್ ಅವರು ಶೃಂಗೇರಿ ಮಠವನ್ನ ಮರುಸ್ಥಾಪನೆ ಮಾಡಿ ಅಲ್ಲಿ ಶಾರದಾಂಬೆಯ ಒಂದು ಆ, ಪೀಠವನ್ನ ಮತ್ತೆ ಕಟ್ತಾರ. ಅಷ್ಟೇ ಅಲ್ಲದೆ ಆ ಶಾರದಾಂಬೆಗೆ ಒಂದು ವಜ್ರದ ಹಾರವನ್ನು ಸಹಿತ ಟಿಪ್ಪು ಸುಲ್ತಾನರು ಕೊಡ್ತಾರ. ಯಾಕೆ ಅವರಿಗೆ ಒಂದು ಸೌಹಾರ್ದತೆ ಒಂದು ಮನೋಭಾವನೆ ಇತ್ತು. ಹಿಂದೂ ಧರ್ಮ ಆ, ಹಿಂದೂ ಧರ್ಮ ಮುಸ್ಲಿಂ ಧರ್ಮ ಎಲ್ಲಾನು ಆ, ಒಂದಾಗಿರ್ಬೇಕು ಅನ್ನೋ ಒಂದು ಕಲ್ಪನೆ ಅವ್ರಿತ್ತು. ಯಾಕಪ್ಪ ಅಂತಂದ್ರ ನಮ್ ಪೈಗಂಬರವ್ರು ಒಂದ್ ಮಾತ್ ನಮಗ್ ಕಲಿಸ್ಕೊಟ್ಟಾರ. ಏನಪ್ಪಾ ಅಂತಂದ್ರ ನಿನ್ನ ಧರ್ಮವನ್ನು ಎಷ್ಟು ನೀನು ಪ್ರೀತಿಸ್ತೀಯೋ ಅಷ್ಟೇ ಅನ್ಯ ಧರ್ಮವನ್ನ ಗೌರವಿಸು ಅಂತೇಳಿ. ಅಂತ ಒಂದು ಧರ್ಮದಲ್ಲಿ ಹುಟ್ಟಿದ ನಾವು ಯಾವತ್ತೂ ಯಾರನ್ನೂ ದ್ವೇಷಿಸುವುದಿಲ್ಲ.